ಹಲ್ಮಿಡಿಗಿಂತ ಹಳೇದು ಅಂತ ಹೇಳಿಲ್ಲ, ಈ ಶಾಸನಕ್ಕಿಂತ ಹಳೇದು.
ಈ ಶಾಸನಕ್ಕಿಂತ ಹಳೇದು.
ವಿಶೇಷ ಅಂದ್ರೆ ಇದ್ರದ್ದು ಅವಧಿ ಕ್ರಿಸ್ತಶಕ 450, ಇದೇ ಅವಧಿದು ಕ್ರಿಸ್ತಶಕ 450.
ಹಲ್ಮಿಡಿ ಶಾಸನ
ಇದಕ್ಕಿಂತ 80 ವರ್ಷ ಹಿಂದಿಂದಿದು ಅಂದ್ರೆ ಹಲ್ಮಿಡಿಗಿಂತ ಶಾಸನ 80 ವರ್ಷ ಹಳೇದು.
ಹಳೇದು.
ಶಾಸನವನ್ನು ನೇರವಾಗಿ ನೋಡಿರೋದು ಕೇಂದ್ರ ಪುರಾತತ್ವ ಇಲಾಖೆ ಮಾತ್ರ. 7 ಸಾಲಲ್ಲಿ ಅದರಲ್ಲಿ ಭಾಳಷ್ಟು ಪದಗಳಿಲ್ಲ. ಸಂಸ್ಕೃತದ ಪದಗಳಿದಾವು, ಕನ್ನಡದ ಪದಗಳಿದಾವು.
ಓ
ಆದರೆ ಸಂಸ್ಕೃತ ಪದಕ್ಕಿಂತ ಕನ್ನಡದ ಪದಗಳು ಜಾಸ್ತಿ ಇರೋದ್ರಿಂದ ಅದನ್ನು ಕನ್ನಡದ ಶಾಸನ ಅಂತ ಕರಿತೀವಿ. ಸುಮಾರು 7 ಕನ್ನಡದ ಪದಗಳಿದಾವೆ. ಕೊಟ್ಟಾರ್ ಅಂತ ಕೊಟ್ಟರು, ಕಕುತ್ಸವರ್ಮನ ಚಿನ್ನದ ನಾಣ್ಯ ಒಂದು ಸಿಕ್ಕತ್ತಿಲ್ಲಿ.
ಹೌದಾ? ಓ ಮೈ ಗಾಡ್, ನಿಧಿ ಸಿಗ್ತಾ ಇದೆ. ಇದು ಕನ್ನಡದ ಮೊದಲ ಶಾಸನ.
ಇನ್ನೊಂದು ಲಾಸ್ಟ್ ವಿಶೇಷವಾಗಿರೋ ಶಾಸನ ತೋರಿಸ್ಬಿಡ್ತೀನಿ.
ವಿಶೇಷವಾದ ಶಾಸನ, ಇದಕ್ಕಿಂತ ವಿಶೇಷ ಸರ್?
ಹೌದೌದೌದೌದು ಹೌದೌದೌದೌದು. ಈಗ ಸದ್ಯದಲ್ಲಿ ಇಲ್ಲೇ ನಿಂತ್ಕೊಳ್ಳೋಣ.
ಏನ್ ಸರ್ ನಿಧಿ ತೋರಿಸ್ತಾ ಇದ್ದೀರಾ?
ಹೌದೌದು, ಇದು ನಿಧಿನೇಯ.
ಓ ಮೈ ಗಾಡ್, ನಿಧಿ ಸಿಗ್ತಾ ಇದೆ.
ಕನ್ನಡಿಗರಿಗೆ ಒಂದು ನಿಧಿನೇಯ.
ಹೌದು,
ಹೌದು. ಯಾಕಂತ ಹೇಳಿದ್ರೆ ಇದುವರೆಗೂ ನಮಗೆ ಹಲ್ಮಿಡಿ ಶಾಸನನೇ ಕನ್ನಡದ ಅತ್ಯಂತ ಪ್ರಾಚೀನ ಶಾಸನ ಅಂತ ನಾವು ಅನ್ಕೊಂಡಿದ್ವಿ, ಕನ್ನಡಿಗರು ಅನ್ಕೊಂಡಿದ್ದೀವಿ.
ಇತಿಹಾಸದಲ್ಲಿ ಓದಿರೋದು ಅದೇನೆ ಸರ್, ಪುಸ್ತಕದಲ್ಲಿ ಇರೋದು ಅದೇನೆ.
ಹೌದು ಹೌದು. ಕೇಂದ್ರ ಪುರಾತತ್ವ ಇಲಾಖೆ 2012, 13, 14ರಲ್ಲಿ ಉತ್ಖನನ ಮಾಡುತ್ತೆ ಈ ಕಾಂಪೌಂಡಿನ ಒಳಭಾಗದಲ್ಲಿ. ಆಗ ಇಲ್ಲಿ ಒಂದು ಈ ದೇವಸ್ಥಾನ ಇಲ್ಲಿವರೆಗೂ ಇರುತ್ತೆ. ಇದು ಇಟ್ಟಿಗೆ ಕಟ್ಟಡಗಳು ಕದಂಬರ ಅವಧಿದು. ಇಲ್ಲಿ ಹತ್ತು ಹೋಗ್ಲಿಕ್ಕೆ ಮೆಟ್ಲುಗಳಿರುತ್ತೆ, ಅಕ್ಕಪಕ್ಕದಲ್ಲಿ ಕಟಾಂಚನ ಇರುತ್ತೆ, ಸಿಂಹದ ಚಿಹ್ನೆ ಇರುತ್ತೆ, ಸಿಂಹ ರಚನೆ ಇರ್ತಕ್ಕಂಥದ್ದು.
ಯಾಳಿ.
ಹಾಂ, ಯಾಳಿ ಥರದ್ದು. ಅದನ್ನು ನಾವು ಸಿಂಹ ಕಟಾಂಜನ ಅಂತ ಕರಿತೀವಿ.
ಓಕೆ.
ಆ ಸಿಂಹ ಕಟಾಂಜನದ ಒಂದು ಬದಿಗೆ ಒಂದು ಶಾಸನ ಸಿಕ್ಕುತ್ತೆ. ಅದು ಬಿದ್ದೋಗಿರುತ್ತೆ, ಆ ಶಾಸನ ಇದೆ. ಅದನ್ನು ಕೇಂದ್ರ ಪುರಾತತ್ವ ಇಲಾಖೆ 2014ರಲ್ಲಿ ಒಂದು ರಿಪೋರ್ಟ್ ಬರುತ್ತೆ, ಅದರದ್ದು ಪ್ರತಿ ವರ್ಷ ರಿವ್ಯೂ ಬಿಡುತ್ತೆ. ಅದರಲ್ಲಿ ಈ ಶಾಸನ, ಇಲ್ಲಿ ಸಿಕ್ಕಿರೋ ಶಾಸನ ಉತ್ಖನನ ಆದಮೇಲೆ ಅದರ ರಿಪೋರ್ಟಲ್ಲಿ ಈ ಶಾಸನ ಈ ಸ್ತಂಭ ಶಾಸನಕ್ಕಿಂತ ಹಿಂದಿಂದು ಅಂತ ಹೇಳುತ್ತೆ. ಹಿಂದಿಂದು ಅಂತ. ಇದನ್ನು ಉತ್ಖನನ ಮಾಡಿರೋ ಅಧಿಕಾರಿ ಗೌರವಾನ್ವಿತ ಶ್ರೀ ಕೇಶವ ತಿರುಮಲೈ ಸರ್ ಅವರು ಕೂಡ ತಮ್ಮ ಪ್ರಬಂಧದಲ್ಲಿ ಏನು ಹೇಳ್ತಾರೆ ಅಂದ್ರೆ, ಇದು ಹಲ್ಮಿಡಿ ಶಾಸನಕ್ಕಿಂತ ಪೂರ್ವದ ಕನ್ನಡ ಶಾಸನ.
ಹೌದಾ ಸರ್?
ಖಂಡಿತ ಇದು ಶಾಸನ.
ಹಾಗಾದ್ರೆ ಇದು ಕನ್ನಡದ ಮೊದಲ ಶಾಸನ.
ಈ
ನಿಧಿ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್. ಅದು ಕನ್ನಡದ ನಿಧಿ, ಕನ್ನಡಿಗರ ನಿಧಿ, ಕನ್ನಡದ ಮೊದಲ ಶಾಸನ ಇವಾಗ ಅಧ್ಯಯನದ ಪ್ರಕಾರ ಅಂತ ಏನು ಹೇಳ್ತಾವ ಶಾಸನ? ಆ ಸಿಕ್ಕಿದಾದ್ರೂ ಹೆಂಗೆ, ಇಲ್ಲೇ ಸಿಕ್ಕಿದ್ದು ಹೇಗೆ ಸರ್? ಅಧ್ಯಯನ ನಡೆದಿದ್ದು ಹೇಗೆ?
ಅಧ್ಯಯನ ನಡೆದದ್ದು ಹೇಗೆ ಅಂತ ಹೇಳಿದ್ರೆ, ಈ ದೇವಾಲಯ ಈ ಶಾಸನದ ಪ್ರಕಾರ ನಾ ಆವಾಗಲೇ ಹೇಳಿದೆ, ಶಾತವಾಹನರಿಂದ ಆರಾಧಿಸಲ್ಪಡ್ತಾ ಇತ್ತು ಅಂತೇಳಿ. ASIಯಲ್ಲಿ ಕೆಲವು ಅಧಿಕಾರಿಗಳಿಗೆ ಇದು ಶಾತವಾಹನರ ಅವಧಿಯ ದೇವಸ್ಥಾನ ಹೌದಾ ಅಂತೇಳಿ ಪರೀಕ್ಷಿಸಬೇಕು ಅನ್ನೋ ಒಂದು ಕುತೂಹಲ. ಅದ್ರಲ್ಲಿ ಕೇಶವ್ ಸರ್ ಅವರು ಕೂಡ ಅದನ್ನೇ ಹೇಳ್ತಾರೆ, ಇದು ಶಾತವಾಹನರ ಅವಧಿಯ ದೇವಸ್ಥಾನ ಆದರೆ ಅದು ಗಜಪೃಷ್ಠಾಕಾರದಲ್ಲಿ ಇರಬೇಕು. ಮೇಲಿಂದ ನೋಡಿದರೆ ಆನೆ ಹಿಂಬದಿ ಮತ್ತು ಹೊಟ್ಟೆ ಹೇಗೆ ಕಾಣುತ್ತಲ್ಲೋ ಹೀಗೆ ಆ ಗಜಪೃಷ್ಠಾಕಾರದಲ್ಲಿ ತಳಪಾಯ ಇದೆಯಾ? ಯಾಕೆಂತ ಹೇಳಿದ್ರೆ ಶಾತವಾಹನರ ಅವಧಿಯಲ್ಲಿ ತಳಪಾಯಗಳನ್ನೆಲ್ಲ ಹಾಗೆ ಗಜಪೃಷ್ಠಾಕಾರದಲ್ಲಿ ಕಟ್ತಾ ಇದ್ರು ಅಂತೇಳಿ. ಅದಕ್ಕೋಸ್ಕರ ಅದನ್ನು ಪರೀಕ್ಷೆ ಮಾಡಲಿಕ್ಕೆ ಮತ್ತೇನಾದ್ರು ಸಿಕ್ಬೋದು ಅಂತೇಳಿ ಒಂದಿಷ್ಟು ಉತ್ಖನನ ಪ್ರಾರಂಭಿಸಿದರು. ಆ ಉತ್ಖನನ ಪ್ರಾರಂಭಿಸಿದ ವೇಳೆಯಲ್ಲಿ ಅದನ್ನು ಆವಾಗಲೇ ಹೇಳಿದಂಗೆ ಗಂಗರ ಅವಧಿಯ ಒಂದಿಷ್ಟು ಚಿನ್ನದ ನಾಣ್ಯಗಳು, ಕಕುತ್ಸವರ್ಮನ ಚಿನ್ನದ ನಾಣ್ಯ ಒಂದು ಸಿಕ್ಕುತ್ತಿಲ್ಲಿ.
ಹೌದಾ?
ಹೌದೌದು, ಸಣ್ಣ ಚಿನ್ನದ ಬೇಳೆಕಾಳಿನ ಚಿನ್ನದ ನಾಣ್ಯ ಸಿಕ್ಕುತ್ತೆ. ಜೊತೆಗೆ ಒಂದಿಷ್ಟು ಸಂಕಮದೇವನ ಅವಧಿಯ, ಅಂದರೆ ಚಾಲುಕ್ಯರ ಅವಧಿಯ, ಕಲ್ಯಾಣಿ ಚಾಲುಕ್ಯರ ಅವಧಿಯ ತಾಮ್ರ ಶಾಸನಗಳು ಸಿಕ್ಕುತ್ತೆ. ಇಲ್ಲೊಂದಿಷ್ಟು ಮತ್ತೊಂದು ಕಲ್ಲಿನ ಶಾಸನ ಸಿಕ್ಕುತ್ತೆ. ವಿಶೇಷವಾಗಿ ನಮಗೆ ಅಲ್ಲಿ ತಳಪಾಯ ಸಿಕ್ಕುತ್ತೆ. ಅದು ಇಟ್ಟಿಗೆಗಳಿಂದ ಕಟ್ಟಿದ ಗಜಪೃಷ್ಠಾಕಾರದ
ತಳಪಾಯನೇ ಆಗಿರುತ್ತೆ.
ತಳಪಾಯನ ಆಗಿರುತ್ತೆ ಶಾತವಾಹನರದ್ದು.
ಕನ್ಫರ್ಮ್ ಅಲ್ಲಿ ಶಾತವಾಹನ
ಅವ ಮತ್ತೊಂದಿಷ್ಟು ASI ಅಧಿಕಾರಿಗಳಿಗೆ ಕುತೂಹಲ ಸ್ಟಾರ್ಟ್ ಆಗುತ್ತೆ. ಓ, ಶಾತವಾಹನರ ಅವಧಿಲೇ ಇದು ದೇವಸ್ಥಾನ ಕಟ್ಟಲ್ಪಟ್ಟಿದೆ ಅಂತ ಹೇಳಿದ್ರೆ ಮತ್ತೊಂದಿಷ್ಟು ಏನಾದರೂ ಸಿಕ್ಬೋದಾ ಅಂತೇಳಿ ಈ ಇದಿಷ್ಟು ಭಾಗವನ್ನು ಅಲ್ಲಿಗೆ ಸೀಮಿತಗೊಳಿಸಿದವರು ಇದಿಷ್ಟು ಭಾಗವನ್ನು ಪ್ರಾಯೋಗಿಕ ಉತ್ಖನಕ್ಕೆ ಒಳಪಡಿಸ್ತಾರೆ.
ಸಿಗಬಹುದು. ಹಾ.
ಆವಾಗಲೇ ಈ ಕಟಂಜನದ ಭಾಗದಲ್ಲಿ ಶಾಸನ ಸಿಗೋದು. ಅದು ತುಂಬ ತ್ರುಟಿತವಾಗಿ ಜರಿದಿದ್ದನ್ನು ಮತ್ತೆ ಜೋಡಿಸಿ ಆ ಶಾಸನವನ್ನು ಓದ್ತಾರೆ. ಸುಮಾರು 7 ಸಾಲಿದೆ ಶಾಸನ. 7 ಸಾಲಲ್ಲಿ ಅದರಲ್ಲಿ ಭಾಳಷ್ಟು ಪದಗಳಿಲ್ಲ. ಸಂಸ್ಕೃತದ ಪದಗಳಿದಾವು, ಕನ್ನಡದ ಪದಗಳಿದಾವು.
ಓ.
ಆದರೆ ಸಂಸ್ಕೃತ ಪದಕ್ಕಿಂತ ಕನ್ನಡದ ಪದಗಳು ಜಾಸ್ತಿ ಇರೋದ್ರಿಂದ ಅದನ್ನು ಕನ್ನಡದ ಶಾಸನ ಅಂತ ಕರಿತೀವಿ. ಸುಮಾರು 7 ಕನ್ನಡದ ಪದಗಳಿದಾವೆ. ಕೊಟ್ಟಾರ್ ಅಂತ ಕೊಟ್ಟರು, ನಾವಿದ, ನಾವಿದ ಅಂದರೆ ಕ್ಷೌರಿಕ,
ಹ್ಮ್ ಹ್ಮ್.
ಭೋಗ, ಈ ಥರದ್ದೆಲ್ಲ ಪದಗಳಿರೋದ್ರಿಂದ ಅದನ್ನು ಕನ್ನಡದ ಶಾಸನ ಅಂಥೇಳಿ ಸಂಶೋಧಕರು ಕರೆದಿದ್ದಾರೆ. ಅದರಲ್ಲಿ ವಿಜಯಾದಿತ್ಯ ಅಂತ ಬರುತ್ತೆ, ವಿಜಯ ಒಂದು ಶಬ್ದ. ಸೊ ಹಾಗಾಗಿ ಅವ್ರನ್ನ ಕೆಲವೊಬ್ಬ ಇತಿಹಾಸ ತಜ್ಞರು ಅದಿಲ್ಲ, ಅದು ಬಾದಾಮಿ ಕಾಲದ ಬಾದಾಮಿಯರ ಚಾಲುಕ್ಯರ ಅವಧಿಯ ಶಾಸನ ಅಂತಕ್ಕಂಥ ಒಂದು ಮಾಹಿತಿನೂ ಇದೆ. ಕೆಲವೊಬ್ಬರು ಲಿಪಿಶಾಸ್ತ್ರಜ್ಞರು ಇಲ್ಲ, ಅದು ಬಾದಾಮಿ ಚಾಲುಕ್ಯರ ಅವಧಿಯ ಶಾಸನ, ಅದು ಕದಂಪುರದ್ದಲ್ಲ ಆಗಂತ. ಆದರೆ ಸಂಶೋಧನೆ ಮಾಡಿರ್ತಕ್ಕಂಥ ಕೇಶವ ಸರ್ರು ಮತ್ತು ASI ರಿಪೋರ್ಟ್ಗಳು ಮಾತ್ರ ಹೇಳೋದೇನೆಂದರೆ ಅದು ಈ ಶಾಸನಕ್ಕಿಂತ ಹಳೆಯದು ಅಂತ.
ಓಕೆ.
ASI ರಿಪೋರ್ಟಲ್ಲಿ ಇದು ಹಲ್ಮಿಡಿಗಿಂತ ಹಳೇದು ಅಂತ ಹೇಳಿಲ್ಲ, ಈ ಶಾಸನಕ್ಕಿಂತ ಹಳೇದು.
ಈ ಶಾಸನಕ್ಕಿಂತ ಹಳೆಯದು.
ವಿಶೇಷ ಅಂದ್ರೆ ಇದ್ರದ್ದು ಅವಧಿ ಕ್ರಿಸ್ತಶಕ 450, ಇದೇ ಅವಧಿದು ಕ್ರಿಸ್ತಶಕ 450.
ಹ್ಮ್. ಹಲ್ಮಿಡಿ ಶಾಸನ
ಇದಕ್ಕಿಂತ 80 ವರ್ಷ ಹಿಂದಿಂದಿದು ಅಂದ್ರೆ ಹಲ್ಮಿಡಿಗಿಂತ ಶಾಸನ 80 ವರ್ಷ ಹಳೇದು.
ಹಳೆಯದು.
ಕನ್ನಡದ ಭಾಷೆ 80 ವರ್ಷ ಹಳೇದಾಗುತ್ತೆ ಅಂದ್ರೆ ಖುಷಿ ಪಡ್ಬೇಕಲ್ವಾ ಅಲ್ವಾ?
ಹೌದು, ಕನ್ನಡಿಗರಿಗೆ ಖುಷಿನೇ ಇದೇ ಜಾಗದಲ್ಲಿ ಸಿಕ್ಕಿದ್ಯಾ?
ಹಾಂ, ಸೊ ಹಾಗಾಗಿ ಸೊ ಇದನ್ನ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಧ್ಯಯನಗಳು, ವಿಮರ್ಶೆಗಳು, ಮತ್ತೊಂದಿಷ್ಟು ಅಧ್ಯಯನಗಳಾದರೆ ಖಂಡಿತವಾಗಿ
ಏನ್ ಹೇಳ್ತಾರೆ ಸರ್ ಪರ್ಟಿಕ್ಯುಲರ್ ಆ ಶಾಸನದ ಹೆಸರೇನು?
ಆ ಸಿಂಹ ಕಟಾಂಜನ ಶಾಸನ ಅಂತಲೇ ಕರೀತಾರೆ ಅದಕ್ಕೆ, ತಾಳಗುಂದದ ಸಿಂಹ ಕಟಾಂಜನ ಶಾಸನ.
ಅದು ಸಾರಾಂಶ 7 ಸಾಲುಗಳಲ್ಲಿ ಇದೆಯಲ್ಲ, ಏನು ಹೇಳುತ್ತೆ?
ಸಾರಾಂಶ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಒಬ್ಬ ಇಲ್ಲಿಯ ಸ್ಥಳೀಯ ದಂಡನಾಯಕನೊಬ್ಬ
ಹ್ಮ್.
ನಾಗಣ್ಣ ಅಂತಕ್ಕಂಥ ನಾವಿದನಿಗೆ, ನಾವಿದ ಅಂತಂದ್ರೆ ಕ್ಷೌರಿಕನಿಗೆ ಇನ್ನೂ ಉತ್ತಿರದ ಭೂಮಿಯನ್ನು, ಇನ್ನೂ ಅಂದ್ರೆ ಉತ್ತಿರದ ಭೂಮಿ ಅಂದ್ರೆ ವ್ಯವಸಾಯ ಮಾಡದೇ ಇರೋ ಭೂಮಿಯನ್ನು ಒಂದಷ್ಟು ದಿನಗಳ ಕಾಲ ಉಪಯೋಗಿಸ್ಕೊಳ್ಳಿಕ್ಕೆ ದಾನ ಕೊಟ್ಟಿರೋ ಉಲ್ಲೇಖ ಇದೆ ಅದ್ರಲ್ಲಿ.
ಹ್ಮ್. ಓ.
ಆಮೇಲೆ ವಿಶೇಷ ಅಂದ್ರೆ ನಾವಿದನ ಉಲ್ಲೇಖ ಇದೆ.
ಹ್ಮ್.
ನಾವಿದ ಅಂತ ಹೇಳಿದ್ರೆ ಕ್ಷೌರಿಕರ ಉಲ್ಲೇಖ. ಅದು ನಾಗಣ್ಣನ ಹೆಸರಲ್ಲಿದೆ. ಇವತ್ತಿಗೂ ಕೂಡ ನಾವು ಕ್ಷೌರಿಕರಲ್ಲಿ ನಾಗಣ್ಣನ ಹೆಸರು ಜಾಸ್ತಿ ಇರ್ತಾವೆ.
ಹೌದು.
ನಾಗರಾಜಣ್ಣ, ನಾಗಣ್ಣ ನಾವು ಸಾಕಷ್ಟು ಕಡೆ ನೋಡಿದ್ರು.
ಹ್ಮ್.
ಅದೊಂದು ವಿಶೇಷವಾಗಿರ್ತಕ್ಕಂಥದ್ದು ಇಲ್ಲಿ.
ಎಷ್ಟು ಜನ ಆಯ್ತು ಟೀಮು, ಎಷ್ಟು ದಿನ ಆಯ್ತು ಇದನ್ನ ಉತ್ಖನನ ಮಾಡಿ ತೆಗಿಬೇಕಾದ್ರೆ?
ಇದನ್ನ 2011, 12, 12, 13ರಲ್ಲಿ ಒಂದಿಷ್ಟು ಸ್ಟ್ರಂಚ್ಗಳನ್ನು ಅಲ್ಲಿ ಹಾಕ್ತಾರೆ.
ಹ್ಮ್.
12, 13ರಲ್ಲಿ, 13, 14ರಲ್ಲಿ ಈ ಒಳಗಿನ ಪೂರ್ಣ ಪ್ರಮಾಣದ ಉತ್ಖನನ ಆಗುತ್ತೆ. ನಮಗೆ ಆವತ್ತಿನ ಸೂಪರಿಂಟೆಂಡೆಂಟ್ ಕೇಶವ್ ಸರ್ ಇದರ ಮುಂದಾಳತ್ವ ಒಂದು ಅಷ್ಟು ಆಸಕ್ತಿ ತಗೊಂಡು ಈ ಕೆಲಸವನ್ನು ಮಾಡಿದ್ರು. ಬಟ್ ಅವ್ರ ಅಂತರದಲ್ಲಿ ಅವರು ನಿವೃತ್ತಿ ಆದರು.
ಹಾ.
ಅವ್ರು ನಿವೃತ್ತಿ ಆಗದಿದ್ರೆ ಅವ್ರ ಆಸಕ್ತಿ ಇನ್ನೊಂದಿಷ್ಟು ಉತ್ಖನನ ಆಗ್ತಿದ್ರು.
ಉತ್ಖನನ ಮಾಡಿ
ಈಗಲೂ ಕೂಡ ನಾವು ಕೇಂದ್ರ ಪುರಾತತ್ವ ಇಲಾಖೆಗೆ, ಜನಪ್ರತಿನಿಧಿಗಳಿಗೆ ನಾವು ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಈ ಭಾಗದಲ್ಲಿ ದೊಡ್ಡ ಪ್ರಮಾಣದ ಉತ್ಖನನ ಆದ್ರೆ ಮತ್ತೊಮ್ಮೆ ನಾವು ಉತ್ತರದ ನಲಂದವನ್ನು ಇಲ್ಲಿ ನೋಡ್ಲಿಕ್ಕೆ ಸಾಧ್ಯತೆ ಇದೆ. ಒಂದಷ್ಟು ಕನ್ನಡದ ಭಾಷೆ ಸಂಸ್ಕೃತಿಗೆ ಮತ್ತೊಂದು ಮೆರುಗು ಸಿಗುತ್ತೆ, ಖಂಡಿತ ಸಿಗುತ್ತೆ. ಆ ನಿಟ್ಟಿನಲ್ಲಿ ಒಂದಷ್ಟು ನಾಯಕರುಗಳಾಗಿರ್ಬೋದು ಅಥವಾ ಪ್ರಜ್ಞಾವಂತರಾಗಿರ್ಬೋದು ಅಥವಾ ಪುರಾತತ್ವ ಇಲಾಖೆಗಳಾಗಿರ್ಬೋದು, ಸರ್ಕಾರ ಆಗ್ಬೋದು, ಆ ಕಡೆ ಗಮನ ಹರಿಸಿದ್ರೆ ತುಂಬ ಇನ್ನೂ ಕನ್ನಡಕ್ಕೊಂದು ಮಹತ್ತರವಾಗಿರ್ತಕ್ಕಂಥ ಸ್ಥಿತಿ ಬರುತ್ತೆ ಅಂತ ನಮ್ಮ ಆಶೆ.
ಇವಾಗ ಇದೆಲ್ಲ ಉತ್ಖನನ ಮಾಡಿದ್ಮೇಲೆ ಎಲ್ಲರೂ ಇತಿಹಾಸಕಾರರು ಇವಾಗ ಒಪ್ಕೊಂಡ್ರ ಇದು ಕನ್ನಡದ ಮೊದಲ ಶಾಸನ ಅಂತ ಹೇಳಿ? ಈಗ ಚರ್ಚೆಗಳಾಗ್ತಾ ಇದೆಯಾ?
ಇಲ್ಲ ಕೆಲವು ಆದರೆ ವಿಶೇಷ ಅಂತ ಹೇಳಿದ್ರೆ ಈ ಶಾಸನವನ್ನು ನೇರವಾಗಿ ನೋಡಿರೋದು ಕೇಂದ್ರ ಪುರಾತತ್ವ ಇಲಾಖೆ ಮಾತ್ರ.
ನೋಡ್ಬಿಟ್ಟು ಮತ್ತೆ ಇದ್ರೊಳಗಡೆ
ಅದು ತುಂಬ ತ್ರುಟಿತವಾದ ಶಾಸನ ಒಂದನೇದು.
ಹ್ಮ್.
ಎರಡನೇದು, ಇಲ್ಲಿ ನಡೆದಿರೋದು ಟ್ರಯಲ್ ಎಕ್ಸ್ಕವೇಷನ್, ಅಂದ್ರೆ ಪ್ರಾಯೋಗಿಕ ಉತ್ಖನನ.
ಹಾ ಹಾ.
ಸೊ ಹಾಗಾಗಿ ಏನು ಮಾಡಿದಾರೆ, ಆ ನಂತರ ಮತ್ತೆ ಉತ್ಖನನ ಮಾಡುವಾಗ ಅಂತ ತೆಗೆಯೋಣ ಅಂತ ಹೇಳಿ ಏನು ಮಾಡಿದ್ರು, ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಇದನ್ನ ಇಲ್ಲೇ ಇಟ್ಟಿಸಿದ್ರು. ಈಗ ಅದು ಆಸಕ್ತಿ ಹೋಯ್ತು ಕೇಂದ್ರ ಪುರಾತತ್ವ ಇಲಾಖೆಗೆ. ಇದನ್ನ ಹೊರಗೂ ತೆಗೆದಿಡ್ಲಿಲ್ಲ, ಇನ್ನೊಬ್ಬ ಬೇರೆ ಇತಿಹಾಸಕಾರನು ಅದು ನೋಡ್ಲಿಲ್ಲ.
ಹಾ. ಹ್ಮ್. ಆ ಗೊಂದಲಗಳಿಗೆ
ಈಗೇನಾಗಿದೆ, ಕನ್ನಡದಕ್ಕಿಂತ ಹಲ್ಮಿಡಿ ಶಾಸನಕ್ಕಿಂತ ಮೊದಲ ಶಾಸನ ಎಲ್ಲಿದೆ? ಕೆಳಗಿದೆ.
ಅದು ಫೋಟೋಸ್ ಎಲ್ಲ ನೋಡ್ಬೋದಾ ನಾವು?
ಫೋಟೋಸ್ ಎಲ್ಲ ನೋಡ್ಬೋದು, ಸಿಕ್ಕತ್ತೆ.
ಹ್ಮ್.
ಆದ್ರೆ ನೇರ ನೋಡೋದಕ್ಕೂ ಅದಕ್ಕೂ ಹಾಗಾಗಿ ಕೆಲವೊಬ್ಬ ಇತಿಹಾಸಕಾರರು ಇಲ್ಲ ಅದು ಭೂಮಿ ಒಳಗಡೆ ಸಿಕ್ಕಿದೆ, ಹಾಗಾಗಿ ಅದು ಹಳೇದಾಗಲ್ಲ ಅಂತಾರೆ.
ಹೌದು, ವ್ಯತ್ಯಾಸ. ಹ್ಮ್. ಭೂಮಿ ಒಳಗಡೆ ಸಿಕ್ಕಿದ್ರೆ ಯಾಕೆ ಒಳಗಡೆ ಆಗಲ್ಲ?
ಕೆಲವೊಬ್ಬ ಅದು ಆ ಥರದ್ದು ಹೇಳ್ತಾರೆ. ಕೆಲವೊಬ್ರು ಇತಿಹಾಸಕಾರರು ಇಲ್ಲ ಲಿಪಿ ವಿನ್ಯಾಸದಲ್ಲಿ ಬದಲಾವಣೆ ಇದೆ ಅಂತಾರೆ. ಆದ್ರೆ ನಾನು ಹೇಳೋದು ಕನ್ನಡದ ಇತಿಹಾಸಕ್ಕೊಂದು ಭಾಷೆಗೊಂದು ಇತಿಹಾಸಕ್ಕೆ ಸಿಗ್ತೈತೆ ಅಂದಾಗ ಅದನ್ನು ವಿಮರ್ಶೆ ಆಗಲಿ ದೊಡ್ಡ ಮಟ್ಟದಲ್ಲಿ, ಸರ್ಕಾರದ ಮಟ್ಟದಲ್ಲಿ ಇದು ಹೌದು ಅಲ್ವೋ, ಪುರಾತತ್ವ ಇಲ್ಲ ಕೇಂದ್ರ ಪುರಾತತ್ವ ಇಲಾಖೆ ಹೇಳಿದೆ, ಸಂಶೋಧನಕಾರರು ಹೇಳಿದ್ದಾರೆ, ಕೆಲವು ಸಂಶೋಧನಕಾರರು ಅಲ್ಲ ಅಂತಿದ್ದಾರೆ.
ಹ್ಮ್. ಹ್ಮ್.
ಆ ಕುರಿತು ಆದಷ್ಟು ಬೇಗ ಸರ್ಕಾರ ಇದನ್ನ ಒಂದು ನಿರ್ಧಾರಕ್ಕೆ ಬರೋಕ್ಕೆ ಸರ್ಕಾರ ಮುಂದೆ ಬರ್ಬೇಕಿಲ್ಲಿ. ಇತಿಹಾಸಕಾರ ವೈಯಕ್ತಿಕ ಅಭಿಪ್ರಾಯಗಳು, ಕೇಂದ್ರ ಪುರಾತತ್ವ ಇಲಾಖೆ ಅದ್ರ ಇದನ್ನೇ ಬೇರೆ.
ಹೌದು.
ಇದನ್ನ ಸಂಶೋಧನೆ ಮಾಡಿದ್ರೆ ಹೌದು, ಆದರೂ ಅವ್ರ ಸಂಶೋಧನೆಗಾರಿಗೆ ನಮ್ಮದೊಂದು ಗೌರವ ಇದೆ. ಯಾಕಂದರೆ ಕೃತಜ್ಞತೆ ಇಡೀ ಕರ್ನಾಟಕದವ್ರಿಗೆ ಸಲ್ಲಿಸ್ಬೇಕು ಇಂಥದ್ದೊಂದು ಕೊಡುಗೆ ಕೊಟ್ಟಿದ್ದಕ್ಕೆ. ಸೊ ಆ ನಿಟ್ಟಿನಲ್ಲಿ ಒಂದಿಷ್ಟು ಕೆಲಸಗಳು ಆಗ್ಬೇಕು.
ಇಲ್ಲಿನ ಸ್ಥಳೀಯ ಶಾಸಕರು, ಮಂತ್ರಿಗಳು ಏನ್ ಹೇಳ್ತಾರೆ ಸರ್ ಇದ್ರ ಬಗ್ಗೆ ಎಲ್ಲ? ಅವರಿಗೆ ಒಂದು ಪ್ರೌಡ್ ಫೀಲ್ ಅಲ್ಲ, ಯಾಕಂದ್ರೆ ಶಿಕಾರಿಪುರ ಅಂತ ಹೇಳಿದ್ರೆ ಯಡಿಯೂರಪ್ಪ ಬರ್ತಾರೆ, ಯಡಿಯೂರಪ್ಪ ಮುಖ್ಯಮಂತ್ರಿ ಆದವರು.
ಅವರಿಗೆಲ್ಲ ಆಸಕ್ತಿ ಖಂಡಿತ ಇದೆ, ಖಂಡಿತ ಹೌದು, ಅವ್ರ ಗಮನಕ್ಕೂ ಇದೆ. ಆಮೇಲೆ ಅವರು ಕೂಡ ಇದಕ್ಕೆ ಈ ವಿಚಾರದಲ್ಲಿ ಕುರಿತಾಗಿರ್ತಕ್ಕಂಥ ಒಂದಿಷ್ಟು ಕೆಲಸಗಳಾಗಿದೆ. ಈ ಸಂಸದರಿಗೂ ಈ ವಿಚಾರಗಳು ತಲುಪಿದೆ.
ತಲುಪಿದೆ
ಅವರು ಸಾಕಷ್ಟು ಭಾಷಣಗಳಲ್ಲಿ ಹಲ್ಮಿಡಿಕಿ ಪೂರ್ವದ ಶಾಸನ, ನಮ್ಮ ತಾಳಗುಂದದ ಸಿಂಹಕಟಾಂಜನ ಶಾಸನ ಅಂತಕ್ಕಂಥ ಉಲ್ಲೇಖ ಮಾಡಿದ್ದನ್ನು ನಾವು ಗಮನಿಸಿದ್ದೀವಿ ಭಾಷಣಗಳಲ್ಲಿ.
ಭಾಷಣಗಳಲ್ಲಿ.
ಮುಂದೆ ಅನೇಕ ಅವರು ಮುಂದೆ ನಾನು ASI ಹತ್ರ ಮಾತಾಡ್ತೀನಿ, ಇಲ್ಲಿ ಒಂದಿಷ್ಟು ಉತ್ಖನನಕ್ಕೆ ಮುಂದಾಗ್ತೀನಿ ಅಂತ ಹೇಳಿದ್ದು ಇದೆ. ನಾವು ಕಾಯ್ತಾ ಇದ್ದೀವಿ ಕುತೂಹಲದಿಂದ.
ನಾವು ಕಾಯ್ತಾ ಇದ್ದೀವಿ ಸರ್, ನಾವೂನು ಕುತೂಹಲದಿಂದ. ಯಾಕಂದ್ರೆ ಅದನ್ನ ಶಾಸನನ ಈ ರೀತಿಯಾಗಿ ಹೊರಗಡೆ ಡಿಸ್ಪ್ಲೇ ಮಾಡಿದ್ರೆ ಬಂದು ಯಾರಾದ್ರೂ ನೋಡಿದವ್ರಿಗೂ ಖುಷಿ ಆಗುತ್ತೆ.
ಹೌದೌದು
ಬಟ್ ಯಾವ್ದಾದ್ರು ಒಂದು ಮ್ಯೂಸಿಯಂ ಅಲ್ಲಿ ಇಟ್ಟರು ಕೂಡ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ.
ಹೌದು,
ಮ್ಯೂಸಿಯಂ ಇಡೋಕ್ಕಿಂತ ಈ ತಾಳಗುಂದದಲ್ಲಿದ್ರೆ ತುಂಬಾ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಮತ್ತಷ್ಟು ಪ್ರೇಕ್ಷಣೀಯ ಸ್ಥಳ ಆಗುತ್ತೆ.
ಖಂಡಿತ ಖಂಡಿತ. ಇನ್ನೂ ಒಂದು ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ ಉತ್ಖನನ ನಡೆದ್ರೆ, ಸರಿಯಾದ ಪ್ರಮಾಣದಲ್ಲಿ ಉತ್ಖನನ ನಡೆದ್ರೆ ಇದಕ್ಕೂ ಪೂರ್ವದ ಸ್ಪಷ್ಟವಾದ ಶಾಸನಗಳು ಸಿಗೋ ಸಾಧ್ಯತೆಗಳು ಹೆಚ್ಚೇ ಇವೆ.
ಸಿಗ್ಬಹುದು.
ಯಾಕಂತ ಹೇಳಿದ್ರೆ ಹಲ್ಮಿಡಿ ಶಾಸನದಲ್ಲಿ ತಾಳಗುಂದದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಪ್ರಸ್ತಾಪ ಆಗುತ್ತೆ ಅಂತ ಹೇಳಿದ್ರೆ ಇದು ಕನ್ನಡದ ಮೂಲ ಅಂದ್ರೆ ಭಾಷೆ, ಲಿಪಿ, ಆ ಉಗಮದ ನೆಲೆ ಇದು. ಹಂಗಾಗಿ ಇಲ್ಲಿ ಏನೆಲ್ಲ ಸಿಗೋ ಸಾಧ್ಯತೆ, ಹೊಸ ಹೊಸ ವಿಚಾರಗಳೇ ಸಿಗ್ಬೋದು. ಕ್ರಿಸ್ತ ಶಕ 1ನೇ ಶತಮಾನದಲ್ಲೇ ಬ್ರಾಹ್ಮಿ ಲಿಪಿಲೇ ಕನ್ನಡ ಇರ್ಬೋದು, ಸಿಕ್ಕಲು ಸಿಗ್ಬೋದು.
ಇರ್ಬೋದು. ಒಟ್ಟಾರೆಯಾಗಿ ಕನ್ನಡದ ಮೊದಲ ಶಾಸನ ತಾಳಗುಂದದಲ್ಲಿ ಸಿಕ್ಕಿರೋದು ಇದೇ ಜಾಗದಲ್ಲಿ ಉತ್ಖನನ ಮಾಡಿ ಅದೇ ರೀತಿಯಾಗಿ ಅಲ್ಲಿ ಆಸ್ it is ಆಗಿ ಇದು ಮಾಡಿದ್ದಾರೆ. ಮತ್ತೆ ಪ್ರಾಯೋಗಿಕವಾಗಿ ಅದನ್ನು ಉತ್ಖನನ ಮಾಡಬೇಕು, ಸಂಬಂಧಪಟ್ಟ ಇಲಾಖೆಗಳು ಗಮನ ಹರಿಸ್ಬೇಕು ಅಂತ ಹೇಳಿ ಡಿಜಿಟಲ್ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.
ಹೌದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.